ನಾಯಕನಹಟ್ಟಿ ಪಟ್ಟಣದ ಮಯೂರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮಯೂರ್ ಸಾಂಸ್ಕೃತಿಕ ಹಬ್ಬ 2025 ಕಾರ್ಯಕ್ರಮವನ್ನು ಮಯೂರ್ ಇಂಟರ್ನ್ಯಾಷನಲ್ ಶಾಲೆಯ ಅಧ್ಯಕ್ಷೆ ಮಧುಮತಿ, ಕಾರ್ಯದರ್ಶಿ ಡಾಕ್ಟರ್ ಎಂ ಮೈಲಾರಸ್ವಾಮಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ನಂತರ ಮಾತನಾಡಿದ ಅವರು, ಮಯೂರ್ ಸಾಂಸ್ಕೃತಿಕ ಹಬ್ಬ ಇದು ಒಂದು ಮಕ್ಕಳ ಹಬ್ಬ. ಮಕ್ಕಳಿಗೆ ಶಾಲೆಯಲ್ಲಿ ಆಟ ಪಾಠಗಳ ಜೊತೆಗೆ ಸಂಗೀತ, ನೃತ್ಯ, ಮನೋರಂಜನೆಗಳನ್ನು ಮಕ್ಕಳಿಗೆ ಒದಗಿಸಿದರೆ ಮಕ್ಕಳಲ್ಲಿ ಕಲಿಯುವ ಉತ್ಸಾಹ ಹೆಚ್ಚಾಗುತ್ತದೆ. ಮುಂದಿನ ದಿನಗಳಲ್ಲಿ ತನ್ನ ಇಷ್ಟದ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಉತ್ತಮ ಸಮಾಜ ನಿರ್ಮಾಣಕ್ಕೆ ದಾರಿದೀಪವಾಗುತ್ತದೆ ಎಂದು ಹೇಳಿದ್ದಾರೆ.
ಮತ್ತು ಎಲ್ಲ ಮಾತಾಡಿದಾರಾಗಲೇ ಪ್ರೇಮ್ ಅವರು ಹೇಳಿದ್ದಾರೆ ವಿದ್ಯೆ ಬಗ್ಗೆ, ವಿದ್ಯಾದಾನದ ಬಗ್ಗೆ, ಹಾಗೂ ಮುದ್ದು ಮುದ್ದಾಗಿ ಮಾತಾಡಿ ಯಾರೋ ಸರಿತಾ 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 ಅಂಕರಿಂಗ್ ಮಾಡಿದ್ದಾರೆ. ಇವತ್ತು ತಮ್ಮ ಹೆಸರೇನು ಇನ್ನೊಬ್ರು ಮಾಡೋದಕ್ಕೆ ಹೋಗಲ್ಲ. ತಮ್ಮೆಲ್ಲರಿಗೂ ಮುಂದಿನ ದಿನಗಳಲ್ಲಿ ನೀವೇ ಭಾರತೀಯ ಮುಂದಿನ ಪ್ರಜೆಗಳು ಅಂತೇಳಿ ನೀವೆಲ್ಲರೂ ಭಾವಿಸ್ತಾ ಚೆನ್ನಾಗಿ ನಿಮ್ಮ ತಂದೆ ತಾಯಿಗಳು ನೋಡ್ಕೊಳ್ರಿ. ಆಮೇಲೆ ನೀವು ಸಮೇತ ಇಂಥ ಕಾರ್ಯಕ್ರಮದಲ್ಲಿ ಮುಂದೆ ಸ್ಟೇಜಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ತಮ್ಮಲ್ಲೆಲ್ಲ ಮನವಿ ಮಾಡ್ಕೊಳ್ತಾ, ಮತ್ತೆ ಮೈಲಾರ ಸ್ವಾಮಿ ಅವರಿಗೆ ಇನ್ನೂ ಹೆಚ್ಚಿನ, ಇವತ್ತು ಬರೀ ಸ್ಕೂಲ್ ಇದೆ, ಮುಂದೆ ಕಾಲೇಜು, ಇನ್ನೂ ಬೇರೆ ಬೇರೆ ವಿದ್ಯಾಸಂಸ್ಥೆಗಳನ್ನ ಅವ್ರು ಮಾಡಲಿ ಅಂತೇಳಿ ಆಶಿಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಎರಡು ಮಾತು.
ನನಗೆ ಆಗಮಿಸಿರ್ತಕ್ಕಂಥ ನಾಯಕನಹಟ್ಟಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಪಟ್ಟಣ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಇನ್ನ ನಮ್ಮ ಸಿನಿಮಾ ಆಕ್ಟರ್ಸ್ ಕಲಾವಿದರುಗಳೇ, ಅವರ ಹೆಸರು ಗೊತ್ತಿಲ್ಲ, ಎಲ್ಲ ಅವರ ಸಿಬ್ಬಂದಿ ವರ್ಗದವರೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ ತಾಯಂದಿರೇ, ಮಕ್ಕಳೇ ಮತ್ತು ಅಣ್ಣ ತಮ್ಮಂದಿರೇ, ಇವತ್ತಿನ ದಿವಸ ನಾಯಕನಹಟ್ಟಿಯಲ್ಲಿ ಹಬ್ಬದ ಆಚರಣೆ ಶಾಲೆಯಿಂದ ನಮ್ಮ ಮೈಲಾರ ಸ್ವಾಮಿ.
ರಿಪೀಟ್. ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿ ಡಾಕ್ಟರ್ ವೆಂಕಟೇಶಯ್ಯ, ಮುಖ್ಯಮಂತ್ರಿಗಳ ಗೌರವ ವೈದ್ಯಕೀಯ ಸಲಹೆಗಾರ ರವಿಕುಮಾರ್, ಮುಖ್ಯಮಂತ್ರಿಗಳ ಜಂಟಿ ಕಾರ್ಯದರ್ಶಿ ಕೃಷ್ಣಮೂರ್ತಿ, ಜಿಲ್ಲಾ ಕೆಡಿಪಿ ಸದಸ್ಯರು ಹಾಗೂ ವೀರಶೈವ ಸಮಾಜದ ತಾಲೂಕು ಅಧ್ಯಕ್ಷರಾದ ಕೆಸಿ ನಾಗರಾಜ್, ಪೊಲೀಸ್ ಸಿಬ್ಬಂದಿ ವರ್ಗ, ಪೋಷಕರು ಹಾಗೂ ಸಮಸ್ತ ಹೋಬಳಿಯ ನಾಗರಿಕರು, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಸರ್, ಎಲ್ಲರಿಗೂ ಇರೋಂಥ ಕ್ವಶನ್, ನನಗೂ ಇರೋಂಥ ಕ್ವಶನ್, ಅದೇ ಚಾರ್ಮು, ಅದೇ ನಗು, ಅದೇ ಯೌವನ ಯಾವಾಗಿಂದ ನೋಡ್ತಾ ಇದ್ರು ಅದೇ ನಗು. ಹೆಂಗೆ ಸರ್ ಇದನ್ನ ಮೈಂಟೈನ್ ಮಾಡ್ತೀರಾ? ಅದಕ್ಕೆ ಹೇಳೋದು ಎಲ್ಲ ಹುಡುಗಿರು ಕ್ರಶ್ ಬಾಯ್ ಪ್ರೇಮ್ ಅಂತ. ಹೇಳಿ ಸರ್, ಹೇಳಿ.
ಏನಿಲ್ಲ, ನಾನು ಯಾವಾಗಲೂ ವೇದಿಕೆ ಮೇಲೆ ಒಂದು ಮಾತು ಹೇಳ್ತಾ ಇರ್ತೀನಿ. ನೋಡೋರ್ ಮನ್ಸು ಚೆನ್ನಾಗಿದ್ರೆ ಇಡೀ ಪ್ರಪಂಚನೇ ಸುಂದರವಾಗಿ ಕಾಣುತ್ತಂತೆ. ಸೊ ಹಾಗೆ ನಾಯಕನಹಟ್ಟಿಯ ಜನರ ಎಲ್ಲ ಮನಸ್ಸು ಸುಂದರವಾಗಿದೆ, ಸೂಪರ್ ಆಗಿದೆ. ಅವರ ಆಶೀರ್ವಾದದಿಂದ ನಾನು ಸುಂದರವಾಗಿದ್ದೀನಿ ಅಷ್ಟೇ.
ಕ್ಯಾ ಬಾತ್, ಎಂತ ಮಾತು! ನೆನಪಿರಲಿ ಆಗಿರ್ಬೋದು, ಗುಣವಂತ ಆಗಿರ್ಬೋದು, ಜೊತೆ ಜೊತೆಯಲ್ಲಿ ಆಗಿರ್ಬೋದು, ಪ್ರತಿಯೊಂದು ಸೂಪರ್ ಹಿಟ್ ಮೇಲೆ ಸೂಪರ್ ಆದ ಸಿನಿಮಾಗಳನ್ನ ಕನ್ನಡ ಚಿತ್ರರಂಗಕ್ಕೆ ನೀಡಿ ಇಡೀ ಕರ್ನಾಟಕದ ಕೋಟ್ಯಾಂತರ ಮಂದಿಯ ಅಭಿಮಾನದ ಪ್ರೀತಿಯ ಆಶೀರ್ವಾದವನ್ನ ಪಡ್ಕೊಂಡಂತ ನಮ್ಮ ನೆನಪಿರಲಿ ಪ್ರೇಮ್ ಅಂತ ಎಲ್ಲಾ ಜನ ಎದ್ದು ನಿಂತು ನಿಂತು ನೋಡ್ತಾ ಇದ್ದಾರೆ. ಆ ಪ್ರೀತಿಗೆ, ಆ ಅಭಿಮಾನಕ್ಕೆ ಒಂದೆರಡು ಮಾತು ನಿಮ್ ಕಡೆಯಿಂದ.
ಆಕ್ಚುಲಿ ಈ ವೇದಿಕೆ ಮತ್ತೆ ನಾಯಕನಹಟ್ಟಿ, ಚಳ್ಳಕೆರೆ, ಚಿತ್ರದುರ್ಗ, ಇಲ್ಲಿಂದ ಬರೀ 20 ಕಿಲೋಮೀಟರ್ ಅಷ್ಟೇ ರಾಯದುರ್ಗ, ನನ್ನ ತಂದೆ ತಾಯಿ ಹುಟ್ಟಿ ಬೆಳೆದಂತ ಊರು. ಬಳ್ಳಾರಿ ನನ್ನ ಎಲ್ಲ ಸಂಬಂಧಿಗಳು ಇರುವಂತ ಊರು. ಇನ್ನು ಚಿತ್ರದುರ್ಗ, ಅದರಲ್ಲೂ ನಾಯಕನ ಹಟ್ಟಿ ತಿಪ್ಪೇರುದ್ರ ಸ್ವಾಮಿಯನ್ನ ನಾವೆಲ್ಲರೂ ಸಹ ನಡ್ಕೊಂತೀವಿ. ಪ್ರತಿ ವರ್ಷ ನಾವೆಲ್ಲರೂ ಜಾತ್ರೆಗೆ ಬರ್ತಾ ಇದೀವಿ. ಆದ್ರೆ ನಾನು ಇದುವರೆಗೂ ಬರೋದಕ್ಕಾಗಿಲ್ಲ. ಈ ಸರಿ ಖಂಡಿತವಾಗ್ಲೂ ಬಂದೇ ಬರ್ತೀನಿ. ಆ ಗುರುಗಳ ಆಶೀರ್ವಾದವನ್ನ ತಗೊಂಡೇ ತಗೊಳ್ತೀನಿ ಅಂತ ಹೇಳ್ತೀನಿ. ಈ ವೇದಿಕೆಗೆ ಬಹಳ ಪ್ರೀತಿಯಿಂದ ಬರ್ಮಾಡ್ಕೊಂಡಂತ ನಮ್ಮ ಆತ್ಮೀಯ ಸ್ನೇಹಿತರಾದಂತ ಮೈಲಾರ ಸ್ವಾಮಿ ಅವರಿಗೆ ಮೊದಲು ನಾವು ಹೃತ್ಪೂರ್ವಕ ವಂದನೆಗಳನ್ನ ಹೇಳಬೇಕು. ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಬಹಳಷ್ಟು ಹೆಮ್ಮೆ ಅನ್ಸುತ್ತೆ. ಕಾರಣ ಏನಂದ್ರೆ, ಇವತ್ತು ಶಾಲೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರುವಂತ ಪ್ರಕಾರ ತುಂಬಾ ಕಾರ್ಪೊರೇಟ್ ಆಗಿ ಅಲ್ಲಿ ವಿದ್ಯೆ ಎಲ್ಲ ಬಿಸ್ನೆಸ್ ಆಗೋಗಿದೆ. ಅಂಥದ್ರಲ್ಲಿ ಈ ಒಂದು ನಾಯಕನ ಹಟ್ಟಿನಲ್ಲಿ ಒಂದು ಶಾಲೆಯನ್ನ ಕಟ್ಟಿ ಸಾವಿರಾರು ಜನ ಮಕ್ಕಳಿಗೆ ವಿದ್ಯೆಯನ್ನ ದಾನ ಮಾಡ್ತಾ ಇದ್ದೀರಾ. ಬಹಳ ಅದ್ಭುತವಾದಂತ ಕೆಲಸ ಮಾಡ್ತಾ ಇದ್ದೀರಾ ಸರ್. ಎಷ್ಟು ಜನ ಇದ್ದೀರಾ ಅಂತ ನಿಮ್ಮ ಸ್ಕೂಲಲ್ಲಿ? 1000 ಜನ ಮಕ್ಕಳಿದಾರಂತೆ ಸರ್. ನೀವು 1000 ಜನ ಮಕ್ಕಳಿಗೆ ವಿದ್ಯೆ ಕೊಡ್ತಾ ಇಲ್ಲ, ನಮ್ಮ ಭಾರತದ ಭವಿಷ್ಯವನ್ನ, ಭಾರತದ ಫ್ಯೂಚರ್ಗಳನ್ನ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು. ಗೊತ್ತಿಲ್ಲ ಅದರಲ್ಲಿ ಎಷ್ಟು ಜನ.
ವೇದಿಕೆಯಲ್ಲಿ ತಮ್ಮ ಅದ್ಭುತವಾದ ಮಾತು, ಡೈಲಾಗ್ಸ್, ಹಾಡು, ಡ್ಯಾನ್ಸು ಎಲ್ಲದರಿಂದ ಮನರಂಜನೆಯನ್ನ ಮಾಡಿ ಇದೀಗ ಸ್ಯಾಂಡಲ್ವುಡ್ ಅಲ್ಲಿ ಕೂಡ.
ಪ್ರೇಮ್ ಸದಾ ಉಳಿಲಿ ಎನ್ನುವಂತಹ ಮಾತಿನೊಂದಿಗೆ ನೆನಪಿಯಾರ ಸ್ವಾಮಿಯವರು.
ಒಂದ್ ಜೋರಾದ ಚಪ್ಪಾಳೆ ತಮ್ಮೆಲ್ಲರ ಕಡೆಯಿಂದ ಬರಬೇಕು. ನಿಮ್ಮೆಲ್ಲರ ಅಭಿಮಾನ ಇದೇ ತರ ಇರ್ಲಿ. ಅವರನ್ನ ಮತ್ತಷ್ಟು ಸಿನಿಮಾಗಳಿಗೆ ನೀವೆಲ್ಲರೂ ಕೂಡ ಪ್ರೋತ್ಸಾಹಿಸಿ.